ಇಪ್ಪತ್ನಾಲ್ಕು ಇದಕ್ಕೆ ಸಂಬಂಧಿಸಿದಂತೆ ಕೋಲಾರ ಲೋಕಸಭಾ ಕ್ಷೇತ್ರದ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಈಗಾಗಲೇ ಚುನಾವಣೆ ನಡೆಸುವ ದೃಷ್ಟಿಯಿಂದ ಎಲ್ಲ ಸಕಲ ಸಿದ್ಧತೆಗಳನ್ನು ಜಿಲ್ಲಾಡಳಿತ ವತಿಯಿಂದ ಮಾಡಿಕೊಳ್ಳಲಾಗಿದೆ. ಅದರಂತೆ ಈಗಾಗಲೇ ಇವತ್ತು ಮಸ್ಟರಿಂಗ್ ಡೇ ಇದೆ. ಈ ಒಂದು ಮಸ್ಟರಿಂಗ್ ದಿವಸ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ನಮ್ಮ ಚುನಾವಣಾ ಶಾಖೆಯಿಂದ ಮಾಡಲಾಗಿದೆ. ಪ್ರತಿಯೊಬ್ಬರಿಗೂ ವ್ಯವಸ್ಥಿತವಾದಂತಹ ಒಂದು ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಈ ಬಾರಿ ಹೆಚ್ಚು ಬಿಸಿಲಿನ ತಾಪ ಇರೋದ್ರಿಂದ ನಾವುಗಳು ಮೊದಲು ಓಪನ್ ಸ್ಪೇಸಲ್ಲಿ ಮಾಡ್ತಾಯಿದ್ವಿ ಈ ಒಂದು ಡಿಮಸ್ಟರಿಂಗನ್ನು. ಈ ಬಾರಿ ಪ್ರತಿ ಕೊಠಡಿಯಲ್ಲಿ ಇದನ್ನು ಅರೇಂಜ್ ಮಾಡಿದ್ದೀವಿ. ಕೊಠಡಿಯಲ್ಲಿ ಒಂದೇ ಕೌಂಟರನ್ನು ಮಾಡಿ ಎಲ್ಲ ಮೆಟೀರಿಯಲ್ ಒಂದೇ ಕೌಂಟ್ರಲ್ಲಿ ತೆಗೆದುಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಯಾವುದೇ ರೀತಿಯಾದಂಥ ಗೊಂದಲಕ್ಕೆ ಅವಕಾಶವಿಲ್ಲ. ಸೆಕ್ಟರ್ ಆಫೀಸರ್ಸ್ ಏನಿದ್ದಾರೆ ಇವರು ವ್ಯವಸ್ಥಿತವಾಗಿ ನಮ್ಮ ಪೋಲಿಂಗ್ ಪಾರ್ಟಿಗಳನ್ನು P R O, A P R O, first polling, second polling ಆಫೀಸರನ್ನು ಕೂರಿಸಿ ಅವರಿಗೆ ಒಂದು ಮತ್ತೊಮ್ಮೆ ಹ್ಯಾಂಡ್ಸ್ ಆನ್ ಟ್ರೈನಿಂಗನ್ನು ಕೊಡುವುದರ ಜೊತೆಗೆ ಅವರಿಗೆ ಎಲ್ಲ ರೀತಿಯಾದಂಥ ಇನ್ಸ್ಟ್ರಕ್ಷನನ್ನು ಕೊಟ್ಟು ಮೆಟೀರಿಯಲನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ತಾಲೂಕಲ್ಲಿ ಬಸ್ಸಿನ ವ್ಯವಸ್ಥೆ ಆಗಿದೆ, ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆ, ತಿಂಡಿ ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಯಾವುದೇ ರೀತಿಯಾದಂಥ ಗೊಂದಲಗಳಿಲ್ಲದೆ ಎಲ್ಲ ಮಸ್ಟರಿಂಗ್ ನಡೀತಾ ಇದೆ. ಈ ಮಧ್ಯೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಟ್ಟು ಹದಿನೇಳು ಲಕ್ಷ ಇಪ್ಪತ್ತಾರು ಸಾವಿರದ ಒಂಬೈನೂರು ಹದಿನಾಲ್ಕು ಮತಗಳು ನಮ್ಮ ಈ ಒಂದು ಎಂಟು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಬರುತ್ತೆ. ಅಂತೆ ನಮ್ಮಲ್ಲಿ ಒಂದು ಹೆಲ್ದಿ ವೋಟರ್ ಲಿಸ್ಟ್ ಅಂತ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಒಂದು ಅಬ್ನಾರ್ಮ್ಯಾಲಿಟಿ ಇಲ್ಲ ಇದರಲ್ಲಿ. ತುಂಬ ಒಂದು ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಆ್ಯಾವರೇಜ್ ಏನಿದೆ ಅದಕ್ಕೆ ತುಂಬ ಹತ್ತಿರವಾದಂಥ ಒಂದು ಆ್ಯಾವರೇಜನ್ನು ನಮ್ಮ ಕೋಲಾರ ಜಿಲ್ಲೆ ಹೊಂದಿದೆ. ಉದಾಹರಣೆಗೆ ಹೇಳಬೇಕಂದ್ರೆ ನಮ್ಮ ಜೆಂಡರ್ ರೇಷಿಯೋ ಒಂದು ಸಾವಿರದ ಇಪ್ಪತ್ತ್ಮೂರು ಇದೆ. ಅದೇ ರೀತಿ ನಮ್ಮ ಇ ಪಿ ರೇಷಿಯೋವನ್ನು ತೆಗೆದುಕೊಂಡಾಗ ಎಪ್ಪತ್ತ ಮೂರು ಪಾಯಿಂಟ್ ಐವತ್ತಾರು ಇದೆ. ಸೊ ಹೀಗೆ ಒಂದು ಉತ್ತಮವಾದಂಥ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಆ್ಯಾವರೇಜ್ಗೆ ತುಂಬ ನಿಯರೆಸ್ಟ್ ಆಗಿ ನಾವಿದ್ದೇವೆ. ಇದರಲ್ಲಿ ಯಾವುದೇ ಅಬ್ನಾರ್ಮ್ಯಾಲಿಟಿ ಇಲ್ಲ ಮತ್ತು ಈ ಒಂದು ಮತದಾರ ಪಟ್ಟಿಯಲ್ಲಿ ಯಾವುದೇ ಗೊಂದಲವಿಲ್ಲದೆ ಕಾಲದಿಂದ ಕಾಲಕ್ಕೆ ನಾವು ಕಳೆದ ನಾಲ್ಕು ತಿಂಗಳಿಂದ ಸತತವಾಗಿ ಮತದಾರ ಪಟ್ಟಿಯನ್ನು ಹೌಸ್ ಟು ಹೌಸ್ ಸರ್ವೆ ಮಾಡಿ ಖಚಿತಪಡಿಸಿಕೊಂಡು ಈ ಮತದಾರ ಪಟ್ಟಿಯನ್ನು ತಯಾರು ಮಾಡಿದ್ದೀವಿ. ಎಲ್ಲ ಪೊಲಿಟಿಕಲ್ ಪಾರ್ಟೀಸನ್ನು ಇನ್ವಾಲ್ವ್ ಮಾಡಿಕೊಂಡು ಅವರಿಗೆ ಮಾಹಿತಿಯನ್ನು ಕಾಲದಿಂದ ಕಾಲಕ್ಕೆ ನೀಡಿದ್ದೇವೆ. ಅದರ ಜೊತೆಗೆ ತಮ್ಮ ಜೊತೆ ಸಹ ಶೇರ್ ಮಾಡಿದ್ದೀವಿ. ಮೊದಲು ನಾವು ಮತದಾರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿದಂಥ ದಿನಾಂಕದಿಂದ ಹಿಡಿದು ಹೌಸ್ ಟು ಹೌಸ್ ಸರ್ವೆ ಮಾಡಿದ್ವಿ. ಆಗ ಸಹ ತಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಡ್ರಾಫ್ಟನ್ನು ಪಬ್ಲಿಷ್ ಮಾಡಿದ್ವಿ. ಜನರು ಏನಾದರೂ ತಮ್ಮ ಅಹವಾಲುಗಳಿದ್ದರೆ, ಒಂದು ಸಮಸ್ಯೆ ಇದ್ದರೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಅಂಥ ಸಂದರ್ಭದಲ್ಲಿ ಸುಮಾರು ವ್ಯತ್ಯಾಸಗಳನ್ನು ನಮ್ಮ ಗಮನಕ್ಕೆ ತಂದಾಗ ಅದನ್ನು ಸರಿಪಡಿಸಿ ನಾವು ಫೈನಲ್ ರೋಲನ್ನು ಮಾಡಿದ್ದೀವಿ. ಸೊ ಈ ಒಂದು ಫೈನಲ್ ರೋಲ್ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಮದರ್ ರೋಲನ್ನು ಪ್ರಕಟಣೆ ಮಾಡಿದ್ವಿ. ಅದಕ್ಕೆ ಸಪ್ಲಿಮೆಂಟರಿ ಒನ್, ಸಪ್ಲಿಮೆಂಟರಿ ಟೂ ಮಾಡಿದ್ದೀವಿ. ಜೊತೆಗೆ ಎ ಎಸ್ ಡಿ ಅಂತ ನಾವು ಈ ಒಂದು ಲಿಸ್ಟನ್ನು ಸಹ ಅಟ್ಯಾಚ್ ಮಾಡಿದ್ದೀವಿ. ಸೊ ಹೀಗೆ ಪಕ್ಕ ಒಂದು ಲಿಸ್ಟನ್ನು ತಯಾರು ಮಾಡಿ ಈಗಾಗಲೇ ಮತದಾರ ಪಟ್ಟಿಯಲ್ಲಿ ಯಾವುದೇ ದೋಷವಿಲ್ಲದೆ ಕೊಟ್ಟಿದ್ದೀವಿ. ಈ ಬಾರಿ ಒಂದು ಸಂತೋಷದ ವಿಷಯ ಏನಂದರೆ, ಕಳೆದ ಲೋಕಸಭಾ ಚುನಾವಣೆಗೂ ಈ ಒಂದು ಲೋಕಸಭಾ ಚುನಾವಣೆಗೆ ನೋಡಿದಾಗ ಒಂದು ಸಮ ಸುಮಾರು ಒಂದು ಲಕ್ಷದಷ್ಟು ಮತದಾರರು ಹೆಚ್ಚಾಗಿದ್ದಾರೆ. ಒಂದು ಲಕ್ಷದಷ್ಟು ಮತದಾರರು ಹಿಂದಿನ ಐದು ವರ್ಷಕ್ಕೂ ಈ ಚುನಾವಣೆಗೆ ಹೆಚ್ಚಾಗಿದ್ದಾರೆ. ಅಸೆಂಬ್ಲಿ ಸೆಗ್ಮೆಂಟಲ್ಲಿ ನಾವು ನೋಡಿದಾಗ ನಮ್ಮಲ್ಲಿ ಎರಡು ಸಾವಿರದ ಅರವತ್ತು ಪೋಲಿಂಗ್ ಸ್ಟೇಷನ್ಸ್ ಇದೆ. ಅದರಲ್ಲಿ ಎರಡು ಸಾವಿರದ ಐವತ್ತ್ಮೂರು ನಮ್ಮ ಪಕ್ಕ ಪೋಲಿಂಗ್ ಸ್ಟೇಷನ್ ಜೊತೆಗೆ ಏಳು ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್. ಎಲ್ಲಿ ಸಾವಿರದ ಐನೂರು ಮತದಾರರು ಹೆಚ್ಚಿದ್ದಾರೆ, ಅಲ್ಲಿ ಸಾವಿರದ ಐನೂರಕ್ಕಿಂತ ಹೆಚ್ಚು ಮತದಾರರಿರುವ ಕಡೆ ನಾವು ಆಕ್ಸಿಲರಿ ಪೋಲಿಂಗ್ ಸ್ಟೇಷನನ್ನು ಚುನಾವಣಾ ಆಯೋಗದ ಅನುಮೋದನೆಯನ್ನು ಪಡ್ಕೊಂಡು ಮಾಡಿದ್ವಿ. ಏಳು ಅಂಥ ಪೋಲಿಂಗ್ ಸ್ಟೇಷನ್ಸನ್ನು ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮಲ್ಲಿ ಒಟ್ಟು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ ನಾನ್ನೂರ ನಲವತ್ತೊಂದು, ಅಂದರೆ ಎಂಟು ಅಸೆಂಬ್ಲಿ ಕ್ಷೇತ್ರದಲ್ಲಿ ಸೇರಿಸ್ಕೊಂಡು ನಮ್ಮ ಕೋಲಾರದಲ್ಲಿ ನೋಡಿದಾಗ ಮುನ್ನೂರ ಐವತ್ತೊಂದಿದೆ, ಒಟ್ಟು ನಾನ್ನೂರ ನಲವತ್ತೊಂದಿದೆ. ಹಾಗೆ ವಲ್ನರಬಲ್ ಪೋಲಿಂಗ್ ಸ್ಟೇಷನ್ ಒಟ್ಟು ಅರವತ್ತೊಂದು ವಲ್ನರಬಲ್ ಪೋಲಿಂಗ್ ಸ್ಟೇಷನ್ ಇದೆ. ಅರವತ್ತೊಂದರಲ್ಲಿ ನಮ್ಮ ಕೋಲಾರದ ಐವತ್ತೇಳು ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್ ಬರುತ್ತೆ. ಹೀಗೆ ಐದು ಸಾವಿರದ ಎಂಟು ಸಾರಿ ಐನೂರ ಎಂಟು ನಾವು ಮೈಕ್ರೋ ಅಬ್ಸರ್ವರ್ಸನ್ನು ಅಪಾಯಿಂಟ್ ಮಾಡಿದ್ವಿ. ಐನೂರ ಎಂಟು ಮೈಕ್ರೋ ಅಬ್ಸರ್ವರ್ಸನ್ನು ಅಪಾಯಿಂಟ್ ಮಾಡಿದ್ದೀವಿ. ಸೊ ಟೋಟಲ್ ನಮ್ಮ ವೆಬ್ಕಾಸ್ಟಿಂಗನ್ನು ಸಹ ಈ ಸರಿ ಮಾಡ್ತಾಯಿದ್ವಿ. ಇದು ವಿಶೇಷತೆ ಏನಂದರೆ, ಮೊದಲು ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಮಾತ್ರ ಮಾಡ್ತಾಯಿದ್ವಿ. ಈ ಸಾರಿ ಅರವತ್ತ್ಮೂರು ಪರ್ಸೆಂಟ್ ಮತದಾನ ಕೇಂದ್ರಗಳಲ್ಲಿ ನಾವು ಈ ಒಂದು ವೆಬ್ಕಾಸ್ಟಿಂಗನ್ನು ಮಾಡ್ತಾಯಿದ್ದೀವಿ. ಒಟ್ಟು ಒಂದು ಸಾವಿರದ ಇನ್ನೂರ ಮೂವತ್ತೊಂದು ಮತದಾನ ಕೇಂದ್ರಗಳಲ್ಲಿ ಲೈವ್ ವೆಬ್ಕಾಸ್ಟಿಂಗ್ ಇರುತ್ತೆ. ನಾವು ಇಲ್ಲೇ ಕೂತ್ಕೊಂಡು ಎಲೆಕ್ಷನ್ ಕಮಿಷನ್ ಮತ್ತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾವು ನೇರವಾಗಿ ಯಾವ್ಯಾವ ಬೂತಲ್ಲಿ ಯಾವ ರೀತಿ ಮತದಾನ ನಡೀತಾ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಈಗಾಗಲೇ ನಾವು ಒಂದು ಸಾವಿರದ ಇನ್ನೂರ ಮೂವತ್ತೊಂದು ಒಂದು ಸಾವಿರದ ಇನ್ನೂರ ಮೂವತ್ತೊಂದು ಸೊ ಇಷ್ಟು ಮತದಾನ ಕೇಂದ್ರಗಳಲ್ಲಿ ನಾವು ವೆಬ್ಕಾಸ್ಟಿಂಗನ್ನು ಮಾಡ್ತಾಯಿದ್ವಿ. ಅದನ್ನು ನೀವು ಹೋಗಬೇಕಾದ್ರೆ ನಾವು ಇಲ್ಲಿ ಪಕ್ಕದ ರೂಮಲ್ಲಿ ಮಾನಿಟ್ರಿಂಗ್ ವ್ಯವಸ್ಥೆಯನ್ನು ಮಾಡಿದ್ವಿ, ಅದನ್ನು ಸಹ ನೋಡ್ಬೋದು. ಈಗಾಗಲೇ ಡ್ರೈ ರನ್ನನ್ನು ಮಾಡಿದ್ವಿ. ಡ್ರೈ ರನ್ನಲ್ಲಿ ಯಶಸ್ವಿಯಾಗಿ ನಾವು ಈ ಒಂದು ಮತ ವೆಬ್ಕಾಸ್ಟಿಂಗ್ ಆಗ್ತಾ ಇರೋದು ನಮಗೆ ಸ್ಟ್ರೀಮ್ ಬರ್ತಾ ಇದೆ, ಲೈವ್ ಸ್ಟ್ರೀಮ್ ಬರ್ತಾ ಇದೆ. ಲೇಡೀಸ್ ಇ ಪಿ ರೇಷಿಯೋ ನಮ್ಮದು ನಮ್ಮದು ಜೆಂಡರ್ ರೇಷಿಯೋ ಮೊದಲು ಒಂಬೈನೂರ ತೊಂಬತ್ತೊಂದಿತ್ತು.
ಒಂಬೈನೂರ ತೊಂಬತ್ತೊಂದಿತ್ತು, ಈಗ ಒಂದು ಸಾವಿರದ ಇಪ್ಪತ್ತ್ಮೂರಾಗಿದೆ. ಕಾರಣ, ನಾವು ಈ ಬಾರಿ ಹೆಚ್ಚೆಚ್ಚು ಒಂದು ಯಂಗ್ ವೋಟರ್ಸನ್ನು ರಿಜಿಸ್ಟರ್ ಮಾಡಿದ್ವಿ. ಯಂಗ್ ವೋಟರ್ಸಲ್ಲಿ ಏನು ನಲ್ವತ್ತು ಸಾವಿರ ಯಂಗ್ ವೋಟರ್ಸ್ ಇದ್ರು, ನಲ್ವತ್ತೊಂಬತ್ತು ಸಾವಿರ, ಅದರಲ್ಲಿ ಅತಿ ಹೆಚ್ಚು ಹೆಣ್ಮಕ್ಳನ್ನು ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಯಾಕಂದರೆ ಹೆಣ್ಮಕ್ಳು ಮದುವೆ ಆಗಿ ಹೋಗ್ತಾಯಿದ್ರು, ಮದುವೆ ಆಗಿ ಬರ್ತಾಯಿದ್ರು. ಸೊ ಇಂಥ ಒಂದು ವ್ಯತ್ಯಾಸಗಳಾಗ್ತಾಯಿತ್ತು. ಆದ್ದರಿಂದ ನಾವು ಈ ಒಂದು ಜೆಂಡರ್ ರೇಷಿಯೋನ ಇಂಪ್ರೂವ್ ಮಾಡಿದ್ದೀವಿ. ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಅವರಿಗೆ ಸಹ ಅವಕಾಶ ಕೊಟ್ಟಿದ್ವಿ. ಅದರಲ್ಲಿಯೂ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹದಿನಾರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಏಯ್ಟಿ ಫೈವ್ ಪ್ಲಸ್ ವೋಟರ್ಸ್ ಇದ್ದಾರೆ. ಎಂಬತ್ತೈದು ವರ್ಷಕ್ಕಿಂತ ಹೆಚ್ಚು ಇರುವಂಥ ಸೀನಿಯರ್ ಸಿಟಿಸನ್ಸ್ ಹದಿನಾರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ವೋಟರ್ಸ್ ಸೀನಿಯರ್ ಸಿಟಿಸನ್ಸ್ ಅಂತ ಹೇಳ್ತೀವಿ. ಅದೇ ರೀತಿ ಪಿ ಡಬ್ಲ್ಯೂ ಡಿ ವೋಟರ್ಸ್, ನಮ್ಮ ವಿಕಲಾಂಗರು. ಸೊ ಇದರಲ್ಲಿ ಇಪ್ಪತ್ತೊಂದು ಸಾವಿರದ ನಾನ್ನೂರ ಎಂಬತ್ತೊಂದು ವಿಕಲಾಂಗರಿದ್ದಾರೆ. ಇವ್ರಿಗೂ ಸಹ ಈಗಾಗಲೇ ನಾವು ರಿಜಿಸ್ಟ್ರೇಷನನ್ನು ಮಾಡಿಸಿ, ಯಾರು ನಮ್ಮ ಮತದಾನದಿಂದ ಹೊರಗಡೆ ಉಳಿಬಾರ್ದು ಅನ್ನೋ ಉದ್ದೇಶದಿಂದ ಎಲ್ರಿಗೂ ರಿಜಿಸ್ಟ್ರೇಷನನ್ನು ಮಾಡಿಸಿದ್ದೀವಿ. ಸೊ ಹೀಗೆ ಆ್ಯಸ್ ಫಾರ್ ಆ್ಯಸ್ ಪಾಸಿಬಲ್ ನಾವು ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲದೆ ಮತದಾರ ಪಟ್ಟಿಯನ್ನು ತಯಾರು ಮಾಡಿ ಪ್ರತಿಯೊಬ್ಬರು ಮತದಾನಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಸೊ ನಾವು ಪೋಲಿಂಗ್ ಸ್ಟೇಷನ್ಗೆ ಬಂದಾಗ.